ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ಲವಂಗದ ಸಹಾಯದಿಂದ ಮಾಡುವಂಥ ವಶೀಕರಣ ತಂತ್ರವನ್ನು ಹೇಳಿಕೊಡುತ್ತಿದ್ದೇವೆ. ಈ ಒಂದು ತಂತ್ರವನ್ನು ಮಾಡುವ ಮುಖಾಂತರ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮ ಮಾತುಗಳನ್ನು ಕೇಳಲು ಈ ತಂತ್ರ ಒಂದು ಸಾಕು. ಇದರಿಂದ ನೀವು ಅವರನ್ನು ಕೈವಶ ಮಾಡಿಕೊಳ್ಳಬಹುದು. ಈ ತಂತ್ರವನ್ನು ಮಾಡೋದು ಹೇಗೆ ಅಂತ ತಿಳಿದುಕೊಳ್ಳುವ ಮೊದಲು ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಗುರೂಜಿಯವರ ನಂಬರಿಗೆ ಕರೆ ಮಾಡಿ. ನಮ್ಮ ಮಾತು ಕೇಳದೆ ಹಠ ಹಿಡಿಯುವಂಥ ವ್ಯಕ್ತಿಗಳನ್ನು ಅಥವಾ ಅಪ್ಪ ಅಮ್ಮನ ಮಾತು ಕೇಳದ ಮಕ್ಕಳನ್ನು, ಪತಿಯ ಮಾತು ಪತ್ನಿ ಅಥವಾ ಪತ್ನಿ ಮಾತನ್ನು ಕೇಳದ ಪತಿಯನ್ನು ಒಲಿಸಿಕೊಳ್ಳೋದಕ್ಕೆ, ಈ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದಕ್ಕೆ ಸರಳ ರೀತಿಯ ತಂತ್ರವೊಂದಿದೆ. ಇದರಿಂದ ಅವರು ನಿಮ್ಮ ಮಾತನ್ನು ಕೇಳಿ ನಿಮ್ಮನ್ನೇ ಅನುಸರಿಸುತ್ತಾರೆ. ಅದನ್ನು ಮಾಡೋದಕ್ಕೆ 11 ಲವಂಗಗಳು, 5 ಕರ್ಪೂರ, 1 ದೀಪ, 1 ಮಾರ್ಕರ್, ಅರಿಶಿನ, ಕುಂಕುಮ ಇದ್ದರೆ ಸಾಕು. ಒಂದು ಬಿಳಿಯ ಹಾಳೆ. ಈ ಒಂದು ತಂತ್ರವನ್ನು ನೀವು ಸರಳವಾಗಿ ನಿಮ್ಮ ಕೈಯಲ್ಲೇ ಮಾಡಬಹುದು. ಮೊದಲಿಗೆ ಬಿಳಿಯ ಹಾಳೆಯ ಮೇಲೆ ಒಂದು ಯಂತ್ರವನ್ನು ಬರೆದುಕೊಳ್ಳಿ. ಯಂತ್ರವನ್ನು ಈ ರೀತಿಯಾಗಿ ಬರೆದುಕೊಳ್ಳಬೇಕಾಗತ್ತೆ. 4 ಚೌಕಟ್ಟನ್ನು ಬರೆದು ಈ ರೀತಿ ಬರೆದುಕೊಳ್ಳಿ. ನಂತರ ಸಂಖ್ಯೆಗಳನ್ನು ಬರೆಯಿರಿ. 9, 8, 7, 3, 4, 5. ನಂತರ 4 ಮೂಲೆಗಳಲ್ಲಿ ಈ ರೀತಿಯಾಗಿ ಬರೆದುಕೊಳ್ಳಿ. ವೀಕ್ಷಕರೇ, ಈ ಒಂದು ತಂತ್ರವನ್ನು ಭಾನುವಾರದ ಸಮಯ ಸೂರ್ಯಾಸ್ತದ ನಂತರ ಮಾಡಿಕೊಳ್ಳಿ. ಈ ರೀತಿ ಬರೆದಿರುವ ಮಧ್ಯಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಳ್ಳಿ. ಈ ಒಂದು ತಂತ್ರದಿಂದ ಯಾರನ್ನ ನಿಮ್ಮ ಮಾತು ಕೇಳಬೇಕು ಎಂದು ನೀವು ಇಚ್ಛಿಸಿದ್ದೀರೋ ಅವರ ಹೆಸರನ್ನು ಮೇಲ್ಭಾಗದಲ್ಲಿ ಹಾಗೂ ನಿಮ್ಮ ಹೆಸರನ್ನು ಈ ರೀತಿಯಾಗಿ ಕೆಳಭಾಗದಲ್ಲಿ ಬರೆದುಕೊಳ್ಳಿ. ನಂತರ 11 ಲವಂಗಗಳನ್ನು ಈ ರೀತಿಯಾಗಿ ಸ್ವಸ್ತಿಕ್ ಮೇಲೆ ಇಟ್ಟು ಅರಿಶಿನ ಕುಂಕುಮವನ್ನು ಹಾಕಿ ಅವರ ಹೆಸರನ್ನು, ಅಂದರೆ ನೀವು ಯಾರನ್ನು ನಿಮ್ಮ ಮಾತು ಕೇಳಬೇಕೆಂದುಕೊಂಡಿದ್ದೀರೋ ಅವರ ಹೆಸರನ್ನು 18 ಬಾರಿ ಜಪಿಸಿ. ಆ ನಂತರ ಈ ಒಂದು ಬಿಳಿಯ ಹಾಳೆಯನ್ನು ಈ ರೀತಿ ಸುತ್ತಿಕೊಳ್ಳಿ. ನಂತರ ಇದನ್ನು ಕರ್ಪೂರದಿಂದ ನೀವು ಸುಡಬೇಕು. ಭಾನುವಾರ ಸಂಜೆ 6ರಿಂದ 8 ಗಂಟೆಯ ಒಳಗೆ ಈ ರೀತಿಯಾಗಿ ನೀವು ಮಾಡಬೇಕು.
ಈ ಒಂದು ತಂತ್ರವನ್ನು ನೀವು ಮಾಡೋದ್ರಿಂದ ನಿಮಗೆ ಶಾಶ್ವತವಾಗಿ ಆಕರ್ಷಣಾ ರೀತಿಯಲ್ಲಿ ನಿಮ್ಮ ಮಾತನ್ನು ಅವರು ಕೇಳುತ್ತಾರೆ. ಇದನ್ನು ಮಾಡಿ. ಈ ವಿಡಿಯೋವನ್ನು ನಿಮಗೆ ಬೇಕಾದವರಿಗೂ ಹಂಚಿಕೊಳ್ಳೋ ಮೂಲಕ ಬೇರೆಯವರಿಗೂ ಸಹಾಯ ಮಾಡಿ. ಈ ವಿಡಿಯೋ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಗುರೂಜಿಯವರನ್ನು ಸಂಪರ್ಕಿಸಿ. ಧನ್ಯವಾದಗಳು.